ನಮಸ್ತೆ ಎಲ್ಲರಿಗೂ. ಈ ವಿಡಿಯೋದಲ್ಲಿ ನಾವು coffee ಇತಿಹಾಸ, ಕಾಫಿಯ ವಿಧಗಳು, coffee ಬೆಳೆಯಲು ಅವಶ್ಯಕವಿರುವ ವಾತಾವರಣ, ಭಾರತಕ್ಕೆ ಅರಬ್ ದೇಶವಾದ ಒಮನ್ನಿಂದ coffee ಬಂದ ಕಥೆಯ ಬಗ್ಗೆ ತಿಳಿಯೋಣ ಬನ್ನಿ.
ಬೆಳಗಿನ ನಿಶ್ಶಬ್ದವನ್ನು ಮೃದುವಾಗಿ ಮುರಿಯುವ ಒಂದು ಸುವಾಸನೆ ಇದೆ. ಲಕ್ಷಾಂತರ ಜನರ ದಿನವನ್ನು ಚೈತನ್ಯದಿಂದ ಆರಂಭಿಸುವ ಒಂದು ಪಾನೀಯ ಇದೆ. ಅದೇ coffee. Coffee ಕೇವಲ ಒಂದು ಪಾನೀಯವಲ್ಲ. ಇದು ಇತಿಹಾಸ, ವಿಜ್ಞಾನ ಮತ್ತು ಜಾಗತಿಕ ಸಂಸ್ಕೃತಿಯ ಸಂಗಮ. ಕಾಫಿಯ ಕಥೆ ಆರಂಭವಾಗುವುದು 1000 ವರ್ಷಗಳ ಹಿಂದೆ ಆಫ್ರಿಕಾದ ಇಥಿಯೋಪಿಯಾ ದೇಶದಲ್ಲಿ. ಒಂದು ಜನಪ್ರಿಯ ಕಥೆಯ ಪ್ರಕಾರ, ಕಾಲ್ಡಿ ಎಂಬ ಕುರಿಗಾಹಿ ತನ್ನ ಕುರಿಗಳು ಕೆಂಪು ಬಣ್ಣದ ಹಣ್ಣು ತಿಂದ ನಂತರ ಅಸಾಧಾರಣ ಚುರುಕಾಗಿ ವರ್ತಿಸುತ್ತಿರುವುದನ್ನು ಗಮನಿಸಿದನು. ಆ ಹಣ್ಣೇ ಮುಂದೆ ಜಗತ್ತಿಗೆ ಪರಿಚಯವಾದದ್ದು coffee. ಅರಬ್ ದೇಶಗಳ ಮೂಲಕ coffee ಯುರೋಪ್ಗೆ ತಲುಪಿತು ಮತ್ತೆ ನಿಧಾನವಾಗಿ ಇಡೀ ಜಗತ್ತಿನ ಅತ್ಯಂತ ಜನಪ್ರಿಯ ಪಾನೀಯವಾಯಿತು. ವೈಜ್ಞಾನಿಕವಾಗಿ coffee ಸಸ್ಯದ ಹೆಸರು ಕಾಫಿಯಾ ಕಾಫಿಯಾ. ಇದರಲ್ಲಿ ಮುಖ್ಯವಾಗಿ ಎರಡು ಪ್ರಭೇದಗಳು ಬೆಳೆಯುತ್ತವೆ: ಕಾಫಿಯಾ Arabica ಮತ್ತು ಕಾಫಿಯಾ ಕನೇಫೋರಾ, ಅಂದ್ರೆ Arabica ಮತ್ತು Robusta. Coffee ಎಲ್ಲೆಲ್ಲಿ ಬೆಳೆಯುತ್ತದೆ? ಭೂಮಧ್ಯ ರೇಖೆಯ ಸುತ್ತಲಿನ ಪ್ರದೇಶಗಳಲ್ಲಿ, coffee ಬೆಲ್ಟ್ ಎಂದು ಕರೆಯಲ್ಪಡುವ ವಲಯದಲ್ಲಿ. Brazil, Vietnam, Colombia, Ethiopia, Indonesia ಮತ್ತು ಭಾರತ. Coffee ಬೆಳೆಯಲು ಬೇಕಾಗುವುದು ಸೌಮ್ಯ ಮತ್ತು ತೇವಭರಿತ ಹವಾಮಾನ, 15ರಿಂದ 25 ಡಿಗ್ರಿ ಸೆಲ್ಸಿಯಸ್ ತಾಪಮಾನ, ಮಧ್ಯಮ ಮಳೆ, ನೆರಳು ನೀಡುವ ಮರಗಳು ಮತ್ತು ಎತ್ತರದ ಪರ್ವತ ಪ್ರದೇಶ. ಅತಿಯಾದ ಬಿಸಿಲು ಅಥವಾ ತೀವ್ರ ಚಳಿ ಕಾಫಿಗೆ ಶತ್ರು. ಕಾಫಿಯ ಪ್ರಕಾರಗಳನ್ನು ನೋಡಿದರೆ, ಮೊದಲನೆಯದು Arabica. ಮೃದುವಾದ ರುಚಿ, ಕಡಿಮೆ ಕೆಫೀನ್ ಮತ್ತು ಜಗತ್ತಿನಲ್ಲಿ ಅತ್ಯಂತ ಹೆಚ್ಚು ಕುಡಿಯುವ coffee. ಎರಡನೆಯದು Robusta. ಹೆಚ್ಚು ಕೆಫೀನ್, ತೀವ್ರ ರುಚಿ ಮತ್ತು ಇನ್ಸ್ಟೆಂಟ್ ಕಾಫಿಗೆ ಹೆಚ್ಚು ಬಳಕೆ. ಇದಕ್ಕಿಂತಲೂ ಅಪರೂಪದ ಪ್ರಭೇದಗಳು ಲಿಬೆರಿಕಾ ಮತ್ತು ಎಕ್ಸೆಲ್ಸಾ, ವಿಶಿಷ್ಟ ವಾಸನೆ ಮತ್ತು ಹಣ್ಣುಗಳ ಸುವಾಸನೆಗಾಗಿ ಪ್ರಸಿದ್ಧ. ಇಂದು coffee ಜಗತ್ತಿನ ಅತ್ಯಂತ ಪ್ರಮುಖ ಕೃಷಿ ಉತ್ಪನ್ನಗಳಲ್ಲಿ ಒಂದು. ಬ್ರೆಜಿಲ್ ವಿಶ್ವದ ಅತಿದೊಡ್ಡ coffee ಉತ್ಪಾದಕ. ವಿಯೆಟ್ನಾಂ ಮತ್ತು ಕೊಲಂಬಿಯಾ ಕೂಡ ಪ್ರಮುಖ ಸ್ಥಾನದಲ್ಲಿವೆ. ಭಾರತದಲ್ಲಿ ಕಾಫಿಯ ಕಥೆ ಆರಂಭವಾದುದು ಸೂಫಿ ಸಂತ್ Bababudan ಅವರಿಂದ ಎಂದು ನಂಬಲಾಗುತ್ತದೆ. ಅವರು ಅರೇಬಿಯಾದಿಂದ coffee ಬೀಜಗಳನ್ನು ತಂದು Karnataka ದ ಪರ್ವತಗಳಲ್ಲಿ ಬಿತ್ತಿದರು. ಇಂದು ಭಾರತದಲ್ಲಿ coffee ಬೆಳೆಯುವ ಪ್ರಮುಖ ರಾಜ್ಯಗಳು Karnataka, ಕೇರಳ ಮತ್ತು ತಮಿಳುನಾಡು. Chikkamagaluru, kodagu ಮತ್ತು hasana ಭಾರತದ coffee ಹೃದಯಭೂಮಿ. ಭಾರತದಲ್ಲಿ ಉತ್ಪಾದನೆಯಾಗುವ ಕಾಫಿಯ ಬಹುಪಾಲು ವಿದೇಶಗಳಿಗೆ ರಫ್ತಾಗುತ್ತದೆ. ಅಲ್ಲಿ ಭಾರತೀಯ coffee ತನ್ನ ವಿಶಿಷ್ಟ ರುಚಿಗಾಗಿ ಪ್ರಸಿದ್ಧ.
ಒಂದು ಸಣ್ಣ ಬೀಜದಿಂದ ಆರಂಭವಾದ ಈ ಪಯಣ ಇಂದು ಜಗತ್ತಿನ ಲಕ್ಷಾಂತರ ಜನರ ದಿನಚರಿಯ ಭಾಗವಾಗಿದೆ. coffee ನಮಗೆ ನೀಡುವುದು ಚುರುಕು ಮಾತ್ರವಲ್ಲ, ಒಂದು ಕ್ಷಣದ ನೆಮ್ಮದಿ, ಒಂದು ಆಲೋಚನೆ ಮತ್ತು ಒಂದು ಸಂಭಾಷಣೆ. ಇದೇ ಕಾಫಿಯ ಕಥೆ, ಇತಿಹಾಸ, ವಿಜ್ಞಾನ ಮತ್ತು ರುಚಿಯ ಅಮರ ಸಂಗಮ.
ಇಲ್ಲಿಯವರೆಗೆ ನೋಡಿದ್ದೀರಿ ಅಂದರೆ ಈ ವಿಡಿಯೋ ಇಷ್ಟ ಆಗೇ ಇರುತ್ತೆ. ಇಷ್ಟ ಆಗಿದ್ದರೆ ಈ ವಿಡಿಯೋ ಲೈಕ್ ಮಾಡಿ, ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.